ಇಪ್ಪತ್ತು ಕಾಮಾಕ್ಷಿ ಪಾಳ್ಯಕ್ಕೆ ಬಂದು ಮೂವತ್ತೈದು ವರ್ಷ ಆಯಿತು. ಈಗ ನಾವು ಅಲ್ಲಿ ವಿಜಯನಗರ ಅಲ್ಲಿ ಇಲ್ಲಿ ಎಲ್ಲ ಇದು ಮಾಡ್ಕೊಂಡು ಬೆಂಗಳೂರು ಬಂದು ನಲ್ವತ್ತು ವರ್ಷ ಆಯಿತು, ನಲ್ವತ್ತೊಂದು ವರ್ಷ ಆಯಿತು. ನಮಗೆ ಎಂಬತ್ತಾರನೇ ಇಸ್ವಿಲಿ ನಮಗೆ ಲೇಔಟ್ ಕೃಷ್ಣಪ್ಪ ಅವ್ರು ನನಗೆ ನಮ್ಮ ರಘುನಳ್ಳಿ ತಾತ ಇದ್ದರು, ಮೀಸೆ ತಾತ ಅಂತಾನೆ, ಅವ್ರು ಕರ್ಕೊಂಡೋಗಿ ಕೃಷ್ಣಪ್ಪ ಅವ್ರ ಹತ್ರ ನಂಗೆ ಪರಿಚಯ ಮಾಡಿಕೊಟ್ರು. ನಮ್ಮ ಲೇಔಟ್ ಕೃಷ್ಣಪ್ಪ ಅವ್ರ ಹತ್ರ. ಅವತ್ತು ಲೇಔಟ್ ಕೃಷ್ಣಪ್ಪ ಅವ್ರ ಹತ್ರ ಇದ್ದವರು ಎಲ್ಲ ನಮ್ಮ ಸಮಾಜ ಬಂಧುಗಳೇನೆ. ಅವ್ರ ಹತ್ರ ಯಾವ ಒಕ್ಕಲಿಗರಾಗಲಿ ಇನ್ನೊಬ್ರಾಗಲಿ ಅವ್ರ ಒಕ್ಕಲಿಗರಾಗಲಿ ಯಾರೂ ಒಬ್ಬರು ಇರಲಿಲ್ಲ. ಇಡೀ ತೊಂಬತ್ತಾರು ಮನೆಯಿಂದ ಡ್ರೈವರಿಂದ ಆದಿಯಾಗಿ ಲೆಕ್ಕ ಬರೆಯೋದ್ರಿಂದ ಆದಿಯಾಗಿ ಎಲ್ಲ ವ್ಯವಹಾರ ನೋಡ್ಕೊಳ್ಳೋಣ ಆದಿಯಾಗಿ ನಮ್ಮ ಸಮಾಜದವರೇ ಇದ್ದರು. ಆಮ್ಯಾಕೆ ಅವರು ಜಾಸ್ತಿ ಸಿದ್ಧಗಂಗಾ ಮಠಕ್ಕೆ ಜಾಸ್ತಿ ಭಕ್ತರಾಗಿದ್ದರು ಎಲ್ಲರೂ ಕೃಷ್ಣಪ್ಪನವರು. ಮುಂಚೆಯಿಂದಲೂ ಭಾರಿ ಕೃಷ್ಣಪ್ಪನವರು ನಮ್ಮ ಸಿದ್ಧಗಂಗಾ ಮಠಕ್ಕೆ ಭಾರಿ ಭಕ್ತರಾಗಿದ್ದರು. ಕಾರಣಾಂತರದಿಂದ ಹೇಳೋದು ಬೇಡಿ, ಇಲ್ಲಿ ಸಮಾಜದವರೆಲ್ಲ ಇದ್ದೀರಾ, ತದನಂತರ ಏನೇನೋ ಆಯಿತು. ಇವತ್ತು ನಾನು ಈ ಮಟ್ಟಕ್ಕೆಲ್ಲ ಬೆಳಿಬೇಕು ಅಂದರೆ ನಮ್ಮ ಕೃಷ್ಣಪ್ಪರೇ ನನಗೆ ನನಗೆ ಎಂಬತ್ತಾರನೇ ಇಸ್ವಿಲಿ ನನಗೆ ಒಂದು ನನಗೆ ದುಡ್ಡು ಕೊಟ್ಟು ನಮ್ಮ ಬೋರಳ್ಳಿ ಕಾಲುವಾಗ ಕೊಟ್ಟು ಇವತ್ತು ನಾನು ಈ ಮಟ್ಟಕ್ಕೆಲ್ಲ ನಮ್ಮ ಸಮಾಜದವ್ರ ಮುಂದೆ ನಿಂತ್ಕೊಬೇಕಾದ್ರೆ ನಮಗೆ ಕೃಷ್ಣಪ್ಪರೇ ಸಾಕ್ಷಿ. ನಾನು ನಮ್ಮ ಸಮಾಜದ ಬಂಧುಗಳಿಗೆ ಹೇಳೋದಷ್ಟೇ, ನಮ್ಮ ಹಳೆ ಮೈಸೂರಲ್ಲಿ ಲಿಂಗಾಯತರಂತ ಒಬ್ಬರು ಯಾರೂ ಇಲ್ಲ, ಒಂದೇ ಒಂದು ಅಡ್ಪಳೆನೂ ಇಲ್ಲ ಯಾರೂ. ನಾನಿವತ್ತು ಹೇಳ್ತಾ ಇದ್ದೀನಿ, ಕೃಷ್ಣಪ್ಪ ಇದ್ದಾರೆ, ಪ್ರಿಯಾ ಕೃಷ್ಣ ಇದ್ದಾರೆ. ನಾವು ಅವರೇ ಅಂದ್ಕೊಂಡು ಇವತ್ತು ನಮ್ಮ ಸಮಾಜದಲ್ಲಿ ಹಿಂದೆ ನಮ್ಮ ಮಾಗಡಿ ತಾಲೂಕಲ್ಲಿ ಎಚ್ ಎಂ ರೇವಣ್ಣ ಇದ್ದರು. ನಮ್ಮ ಸಮಾಜದವ್ರು ಯಾರಾಗಿದ್ರು ಮಾಗಡಿ ತಾಲೂಕಲ್ಲಿ ಏನೇ ಕೆಲಸ ಆಗಬೇಕಾದ್ರೂ ರೇವಣ್ಣ ಕರ್ಕೊಂಡು ಹೋಗ್ತಾ ಇದ್ರು ಹಿಂದೆ. ಈ ನಮ್ಮ ಸಮಾಜದಲ್ಲಿ ಕೆಲಸ ಆಗಬೇಕು ಅಂದರೆ ಪ್ರಿಯಾ ಕೃಷ್ಣ ಇದ್ದಾರೆ, ಕೃಷ್ಣಪ್ಪ ಇದ್ದಾರೆ. ನೀವು ಇಪ್ಪತ್ತೆರಡು ವರ್ಷದಿಂದ ಕೇಳ್ತಾ ಇದ್ದೀರಾ ಸೈಟ್ ಕೊಡಿ ಅಂತ. ಇಲ್ಲಿ ಏನಾಗಿದೆ, ಇರೋ ಸೈಟ್ಗಳೆಲ್ಲ ಏನೇನೋ ಲೆಕ್ಕ ಇಲ್ಲ ಬುತ್ತಿಲ್ಲ ಅನ್ನೋ ಥರ ಕಟ್ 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 ಕೊಟ್ಟು ಹಿಂದೆ ಇದ್ದವರೆಲ್ಲ ಮಾಡಿ ಮಾಡ್ಬಿಟ್ಟು ಹೋಗಿದ್ದಾರೆ. ಅವತ್ತು ನೀವು ಯಾರು ನಿಮ್ಮ ಸಮಾಜದವ್ರು ಕೊಡ್ಬೋದಾಗಿತ್ತು, ನೀವು ಯಾರು ಕೇಳಿದ್ರೋ ಕೊಟ್ಟರೋ ಏನೋ ಗೊತ್ತಿಲ್ಲ ನಮ್ಗೆ ಅದು ವಿಚಾರ. ಈಗ ನಾನು ಒಂದೇ ನಿಮ್ಮ ಕೈ ಮುಗಿದು ಕೇಳ್ತಾರೆ ಅಷ್ಟೇ, ವಿಜಯನಗರ ಗೋವಿಂದರಾಜನಗರಕ್ಕೆ ಇಲ್ಲಿ ಸಿ ಎ ಜಾಗಗಳು ಯಾವೂ ಇಲ್ಲ. ಸಿ ಎ ಜಾಗಗಳೆಲ್ಲ ಇದ್ದರೆ ಐಡೆಂಟಿಫೈ ಮಾಡಿಕೊಟ್ರೆ ಪ್ರಿಯಾ ಕೃಷ್ಣ ಅವರಿಗೆ ಕೃಷ್ಣಪ್ಪ ಅವ್ರಿಗೆ ಹೇಳ್ಬಿಟ್ಟು ನಾನೇ ಅಕ್ಲರಿ ಮಾಡಿಸ್ಕೊಡ್ತೀನಿ. ಒಂದು ಎರಡನೇದಾಗಬೇಕು ಅಂದರೆ ಇಲ್ಲೆಲ್ಲೂ ಜಾಗ ಇಲ್ಲ.
ವೆರಿ ಗುಡ್. ಇಲ್ಲ ಬಿಡು, ಜಾಗ ಇಲ್ಲ.
ಒಂದು ಆರೇಳು ತಿಂಗಳಲ್ಲಿ ಇಲ್ಲೇ ಸಜ್ಜೆ ಪಡೆಯದಲ್ಲೂ ಒಂದು ಬಿ ಡಿ ಎ ಲೇಔಟ್ ಏನೋ ಅಲ್ಲೂ ಕಾಣ್ತಾ ಇದೆ.
ಇಲ್ವಾ? ಏನು ಬೆಂಗಳೂರು ಬೆಳೆದೋಯ್ತು.
ಆ ಬಿ ಡಿ ಎ ಲೇಔಟ್ ಏನೋ ಆದರೆ ಪ್ರಿಯಾ ಕೃಷ್ಣ ಅವರ ಕೃಷ್ಣಪ್ಪ ಅವರ ಅಧ್ಯಕ್ಷತೆಯಲ್ಲಿ ಒಂದು ಒಳ್ಳೆ ದೊಡ್ಡ ಜಾಗನ ನೀವೆಲ್ಲ ದುಡ್ಡು ಅಡ್ಜಸ್ಟ್ ಮಾಡ್ಕೊಳ್ಳಿ, ಅವರು ಅವರು ಸಹಾಯ ಮಾಡ್ತೀವಿ, ನಾವು ಸಹಾಯ ಮಾಡ್ತೀವಿ. ಈ ಸಮಾಜಕ್ಕೆ ಒಂದು ದೊಡ್ಡ ಜಾಗ ಕೊಡ್ಸೋಕ್ಕೊಂದು ಮಾಡೋಣ. ನೀವೇನಾಗಿದೆ, ಯಾವತ್ತು ಬಸವಣ್ಣ ಬಸವಣ್ಣನ ಜಯಂತಿ ಇರಲಿ ಅವತ್ತು ಒಂದಿನ ಬರ್ತೀರಾ, ಶಿವರಾತ್ರಿ ದಿನ ಒಂದಿನ ಬರ್ತೀರಾ, ಈ ಥರ ಆಗಿ ನೀವು ಒಬ್ಬರೇ ಅಲ್ಲ, ಈ ಸಮಾಜದ ಆ ಥರ ಆಗಿದೆ. ಆ ಥರ ಆಗಿರೋದ್ರಿಂದ ಈ ಸಮಾಜದಲ್ಲಿ ಒಗ್ಗು ಒಗ್ಗೂಡಿಸ್ತಾ ಇಲ್ಲ. ನೀವೆಲ್ಲರೂ ಒಗ್ಗೂಡಿಸಿ. ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಇವತ್ತು ಹತ್ತನ್ನೆರಡು ಸಾವಿರ ಜನ, ಹತ್ತನ್ನೆರಡು ಲಕ್ಷ ಜನ ಇದ್ದೀವಿ ನಾವು ಬೆಂಗಳೂರಲ್ಲಿ. ಆಲ್ ಅವರು ಬಳ್ಳಾರಿಯಿಂದ ಬಂದಿದ್ದಾರೆ, ಬೆಳಗಾವಿಯಿಂದ ಬಂದಿದ್ದಾರೆ, ರಾಯಚೂರಿಂದ ಬಂದಿದ್ದಾರೆ, ಚಾಮರಾಜನಗರದಿಂದ ಬಂದಿದ್ದಾರೆ, ಕೋಲಾರದಿಂದ ಬಂದಿದ್ದಾರೆ. ಎಲ್ಲ ಸಮಾಜದವರು ಒಗ್ಗೂಡಿಸಿ ಆಮೇಲೆ ಎಲ್ಲ ಮಾಡಿ. ಫಸ್ಟು ಈ ಜಾತಿನ ಬಿಟ್ಬಿಡಿ, ಸಬ್ ಜಾತಿಗಳೆಲ್ಲ ಬಿಟ್ಬಿಡಿ.
ಈ ಸ್ವಾಮೀಜಿಗಳಿಗೂ ನಾವು ಕೈ ಮುಗಿದು ಕೇಳೋದಷ್ಟೇ. ಮೊನ್ನೆ ನಾ ಬಾಳೆ ಒಂದು ನಮ್ಮ ಶ್ರೀಶೈಲ ಜಗದ್ಗುರುಗೆ ಡೈರೆಕ್ಟಾಗಿ ಹೇಳಿದೆ, ಬುದ್ಧಿ ನೀವು ಬೇಜಾರು ಮಾಡ್ಕೊಂಬೇಡಿ ಬುದ್ಧಿ, ನೀವು ಐದು ಜನ ಫಸ್ಟ್ ಒಂದಾಗಿ ಈ ಸಮಾಜ ದೊಡ್ಡ ಆಸ್ತಿ ನೀವು. ಈ ಸಿದ್ಧಗಂಗಾ ಶ್ರೀಗಳು, ಸುತ್ತು ಶ್ರೀಗಳು, ಸಿರಿಗೆರೆ ಶ್ರೀಗಳನ್ನ ಬ ಮೂರು ಸಾವಿರ ಮಾಡ್ತವ್ರು ಎಲ್ಲರೂ ಸೇರ್ಸೋಣ ಬುದ್ಧಿ. ನೀವು ಸ್ವಾಮೀಜಿಗಳೆಲ್ಲ ಒಂದಾದರೆ ಈ ಸಮಾಜದಲ್ಲಿ ಈ ಪಂಗಡಗಳೆಲ್ಲ ಒಂದಾಗಿ ದೊಡ್ಡ ಸಮಾಜ ಆಗ್ತದೆ ಬುದ್ಧಿ ಅಂತ ನಾನು ಡೈರೆಕ್ಟಾಗಿ ಹೇಳಿದೆ. ಯಾರಿಗೆ? ನಮ್ಮ ಶ್ರೀಶೈಲ ಜಗದ್ಗುರುಗಳವ್ರಿಗೆ, ಕಾಶಿ ಜಗದ್ಗುರುಗಳಿಗೆ. ಅವ್ರು ಹೇಳಿದ್ರು, ಇಲ್ಲ ಪುಟ್ಟರಾಜು ನೀನು ಹೇಳ್ತಾ ಇರೋದು ಸತ್ಯ, ನೀವು ಮುಂದೆ ಹಿಂದೆ ಹೇಳ್ತಾ ಇರೋ ಸ್ವಾಮೀಜಿಗಳು ಹೇಳ್ತಾ ಇರಿ ಬರುವಾಗ ನೀವು ಯಾರನ್ನ ಭಕ್ತರುಗಳನ್ನ ಕರ್ಕೊಂಬರಲ್ಲ ಮಕ್ಕಳನ್ನ ಅಂತ. ನಮ್ಮ ಹಿಂದೆ ಏನಾಗಿದೆ, ನಮ್ಮ ತಾತೀರೆಲ್ಲ ನಮ್ಮ ಅಪ್ಪಿರು ಕರ್ಕೊಂಡವ್ರು ಮಠಕ್ಕೆ, ಆಮೇಲೆ ನಮ್ಮನ್ನು ನಮ್ಮ ಮಠಕ್ಕೆ ಕರ್ಕೊಂಡವ್ರು ನಮ್ಮ ಅಪ್ಪಿರು. ಈಗ ನಮ್ಮ ಮಕ್ಕಳುಗಳು ಮಠಕ್ಕೆ ಬರ್ರಿ ಅಂದರೆ ಬರೋಕ್ಕೆ ರೆಡಿ ಇಲ್ಲ, ಆ ಪರಿಸ್ಥಿತಿಗಳಾಗಿದೆ. ಏನಾಗಿದೆ ಅಂತಂದರೆ ಮೇಜರ್ ಮೂರು ಮೇಜರ್ ಒಂದಾಗಬೇಕಾಗಿರೋದು ಮಠ ಮಠ ಮನೆಗಳು ಒಂದಾಗಬೇಕು. ಮಠ ಮನೆಗಳು ಒಂದಾದ ತಕ್ಷಣ ಈ ಸ್ವಾಮೀಜಿಗಳು, ಈ ಈ ಸಮಾಜಗಳು, ಈ ಸಬ್ ಕ್ಯಾಸ್ಟ್ ಇದೆಯಲ್ಲ, ಸಬ್ ಕ್ಯಾಸ್ಟಲ್ಲಿ ಒಂದಾಗ್ಬಿಡ್ತಾರೆ. ಆಮೇಲೆ ಈ ನಮ್ಮ ವೀರಶೈವ ಕ್ಷೇಮಾಭಿವೃದ್ಧಿ ಸಂಘದವ್ರಿಗೂ ಕೈ ಮುಗಿದು ಹೇಳ್ತಾ ಇದ್ದೀನಿ, ನನಗೂ ಬೇಜಾರು ಜನ ಹೇಳಿದ್ರು ಮುಂದೆ ವರ್ಷದಿಂದನೂ ಈ ಮ ನಮ್ಮ Veerashaiva ಲಿಂಗಾಯತ ಭವನ ಅಂತ ಮಾಡಿದ್ದೀವಿ. ನೆಕ್ಸ್ಟು ಈ ಫಂಕ್ಷನ್ ಮಾಡುವಾಗ Veerashaiva Lingayat ಕ್ಷೇಮಾಭಿವೃದ್ಧಿ ಸಂಘ ಅಂತ ಮಾಡಿಬಿಡ್ರಿ. ಇದನ್ನು ನಮ್ಗೆ ಬೇಜಾರು ಜನ ಕೇಳಿದ್ರು, ಏನು ಸರ್ ವೀರಶೈವ ಕ್ಷೇಮಾಭಿವೃದ್ಧಿ ಅಂತೀರ, ತಾವೇನು ಎತ್ತ ಅಂತ. ಇಲ್ಲಪ್ಪ, ಯಾರು ಮಾಡಿದ್ದಾರೆ ಬಿಡಪ್ಪ, ಪಾಪ ಗೊತ್ತೋ ಗೊತ್ತಿಲ್ದೋ ಮಾಡಿದ್ದಾರೆ, ಆ ಥರ ನೀವೆಲ್ಲ ಅನ್ಯಥ ಬರ್ಸ್ಕೊಂಬೇಡಿ. ಈಗ ಎಲ್ಲರೂ ಒಂದೇನೆ, ವೀರಶೈವ ಲಿಂಗಾಯತರು ಎಲ್ಲರೂ ಒಂದೇನೆ, ಎಲ್ಲರೂ ಒಗ್ಗೂಡಿ ಅಂತ ನಮ್ಮ ಮನೆ ಮಹಾರಾಜರು ಬಂದಾಗಲೂ ಹೇಳಿದೆ, ಸಿದ್ಧಲಿಂಗ ಆರಾಧ್ಯರು ಬಂದಾಗ ಅವರೆಲ್ಲ ಸ್ನೇಹಿತರುಗಳು ಬಂದಾಗಲೂ ಹೇಳಿದೆ ನಾನು, ನೀವೆಲ್ಲ ಒಂದಾಗ್ರಪ್ಪ, ಪ್ರಿಯಾ ಕೃಷ್ಣ ಅವರು ಕೃಷ್ಣಪ್ಪ ಅವರು ಜೊತೆಲಿರಿ, ನಮ್ಗೆ ಏನು ಬೇಕಾದ್ರೂ ಸಪೋರ್ಟ್ ಮಾಡ್ತಾರೆ, ನೀವು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಈ ಇರುವೆ ಆಡೋ ಥರ ಆಡೋ ಕೆಲಸ ಬಿಟ್ಬಿಟ್ಟು ಎಲ್ಲ ಒಂದಾಗಿದ್ದರೆ ಇಡೀ ಬೆಂಗಳೂರಿನಲ್ಲಿ ಇಲ್ಲಿ ಯಾರೂ ಇಲ್ಲ ಈಗ ನಮಗೆ, ನಾವು ಯಾರ ಹತ್ರ ಹೋಗೋಕ್ಕೂ ಆಗಲ್ಲ, ಸಿದ್ದರಾಮಯ್ಯ ಹತ್ರ ಹೋಗೋಕ್ಕಾಗಲ್ಲ, ಇವರೇ ಇಟ್ಕೋಬೇಕು, ಇನ್ನು ಯಾರೂ ಇಲ್ಲ. ಈಗ ಎಂ ಬಿ ಪಾಟೀಲ್ ಇಲ್ಲಿಂದ ಬರಲ್ಲ, ನಮ್ಮ ಶಾಮನೂರು ಶಿವಶಂಕರಪ್ಪರು ಅವ್ರು ಬರಲ್ಲ. ನಮ್ಮ ಮಹಾಸಭೆ ಏನಾಗಿದೆ ನಿಮಗೆ ಚೆನ್ನಾಗಿ ಗೊತ್ತಾಗಿದೆ, ಈಗ ಮಹಾಸಭೆ ಏನಾಗಿದೆ ಅಂತ ಎಲ್ಲರಿಗೂ ಗೊತ್ತಿದೆ. ನಮ್ಮ ಮುದ್ರಾ ಅಕ್ಕನಿಗೆ ಹೇಳ್ತಾ ಇದ್ದೆ, ಅವರು ಎಲೆಕ್ಷನ್ ನಿಂತ್ಕೊಂತೀವಿ ಅಂತ, ಎಲೆಕ್ಷನ್ ಹಿಂಗೆ ಆಗ್ತದೆ ಅಂತ. ಏನಾಗಿದೆ ಸಮಾಜದ ಪರಿಸ್ಥಿತಿ ಆ ಥರ ಆಗಿದೆ. ದೊಡ್ಡ ದೊಡ್ಡವರಿದ್ದಾರೆ, ಇದು ದೊಡ್ಡ ದೊಡ್ಡವರಿಂದ ಈಗ ಶಂಕರ್ ಬಿದ್ರಿನ ಈ ರಾಜ್ಯದ ಅಧ್ಯಕ್ಷ ಮಾಡಿದ್ದಾರೆ, ಶಾಮನೂರು ಶಿವಶಂಕರಪ್ಪ ಇದ್ದಾರೆ. ಮುಂದೆ ಆದರೂ ಸಮಾಜಕ್ಕೊಂದು ದೊಡ್ಡ ಹೆಸರು ಬರಲಿ ಅಂತ ಹೇಳ್ತಾ ಈ ವೇದಿಕೆ ಮೇಲೆಲ್ಲ ಸ್ವಾಮೀಜಿಯವ್ರಿಗೂ ನಮ್ಮ ಜನಪ್ರಿಯ ಶಾಸಕರ ಪ್ರಿಯಾಕೃಷ್ಣ ಅವ್ರಿಗೂ ಈ ಸಾಮ್ ಈ ಸಂಘದ ಎಲ್ಲ ಅಧ್ಯಕ್ಷರುಗಳು ಪದಾಧಿಕಾರಿ.